ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ಸ್ವಾಗತ. ಆಸ್ತಿ ಅಂದ ಮೇಲೆ ವಿವಾದಗಳು ಇದ್ದೇ ಇರುತ್ತವೆ. ಆದರೆ ನಮ್ಮ ವೀಕ್ಷಕರೊಬ್ಬರು ಕೇಳಿರುವ ಪ್ರಶ್ನೆ ಬಹಳ ಆಸಕ್ತಿದಾಯಕವಾಗಿದೆ. 60ರಿಂದ 70 ವರ್ಷಗಳ ಹಿಂದೆ ನಡೆದ ಆಸ್ತಿ ನೋಂದಣಿಯನ್ನು ಈಗ ಯಾರಾದರೂ ಬಂದು ಪ್ರಶ್ನಿಸಿದರೆ ನಮ್ಮ ಹಕ್ಕೇನು? ಅಂತಹ ಹಳೆಯ ದಾಖಲೆಗಳಿಗೆ ಕಾನೂನಿನಲ್ಲಿ ಎಷ್ಟು ಬೆಲೆ ಇದೆ? ಇಂದು ನಾವು ಪ್ರಕಾಶ್ ಎಂಬುವವರ ಒಂದು ನೈಜ ಪ್ರಕರಣವನ್ನು ಇಟ್ಟುಕೊಂಡು ಚರ್ಚಿಸೋಣ. ಈ ಪ್ರಕರಣದಲ್ಲಿ ಮೂರು ಮುಖ್ಯ ಅಂಶಗಳಿವೆ. ಒಬ್ಬ ವ್ಯಕ್ತಿ ತನ್ನ ತಾಯಿಯ ಮನೆಗೆ 1950ರ ದಶಕದಲ್ಲಿ ದತ್ತು ಬರುತ್ತಾರೆ. ಅವರ ಮಾವ 1957ರಲ್ಲಿಯೇ ಒಂದು ಆಸ್ತಿಯನ್ನು ಈ ದತ್ತು ಮಗನ ಹೆಸರಿಗೆ ನೋಂದಣಿ ಮಾಡಿಕೊಡುತ್ತಾರೆ. ಈಗ 68 ವರ್ಷಗಳ ನಂತರ ಕುಟುಂಬದ ಇತರ ಸದಸ್ಯರು ಆ ಆಸ್ತಿಯಲ್ಲಿ ಪಾಲು ಕೇಳುತ್ತಿದ್ದಾರೆ. ಇಲ್ಲಿ ಪ್ರಶ್ನೆ ಇರೋದು, ಇಷ್ಟು ಹಳೆಯ ದಾಖಲೆ ಈಗಲೂ ನಮ್ಮನ್ನು ರಕ್ಷಿಸುತ್ತದೆಯೇ? ಹಿಂದೂ ಉತ್ತರಾಧಿಕಾರ ಕಾಯ್ದೆ 2005ರಲ್ಲಿ ದೊಡ್ಡ ಬದಲಾವಣೆ ಕಂಡಿತು. ಆದರೆ ಈ ಕಾಯ್ದೆಯಲ್ಲಿ ಒಂದು ಪ್ರೊವಿಸೋ ಅಥವಾ ರಕ್ಷಣಾತ್ಮಕ ನಿಯಮವಿದೆ. ಡಿಸೆಂಬರ್ 20, 2004ಕ್ಕಿಂತ ಮೊದಲು ನಡೆದ ಯಾವುದೇ ನೋಂದಾಯಿತ ಆಸ್ತಿ ಹಂಚಿಕೆ ಅಥವಾ ಮಾರಾಟಗಳನ್ನು ಈ ಹೊಸ ತಿದ್ದುಪಡಿಯ ಅಡಿಯಲ್ಲಿ ಪ್ರಶ್ನಿಸುವಂತಿಲ್ಲ. ಪ್ರಕಾಶ್ ಅವರ ಪ್ರಕರಣದಲ್ಲಿ ಈ ಹಂಚಿಕೆ ನಡೆದಿದ್ದು 1957ರಲ್ಲಿ, ಅಂದರೆ ಸುಮಾರು 68 ವರ್ಷಗಳ ಹಿಂದೆ. ಹೀಗಾಗಿ ಈ ವ್ಯವಹಾರವು ಕಾನೂನಿನ ಅಡಿಯಲ್ಲಿ ಸೆಟಲ್ಡ್ ಟ್ರಾನ್ಸಾಕ್ಷನ್ ಎಂದು ಪರಿಗಣಿಸಲ್ಪಡುತ್ತದೆ. ಯಾವುದೇ ವ್ಯವಹಾರವನ್ನು ಪ್ರಶ್ನಿಸಲು ಕೋರ್ಟ್ ಒಂದು ಕಾಲಮಿತಿ ನೀಡುತ್ತದೆ. ಸಾಮಾನ್ಯವಾಗಿ ಒಂದು ಸೇಲ್ ಡೀಡ್ ಅಥವಾ ನೋಂದಾಯಿತ ದಾಖಲೆಯನ್ನು ಪ್ರಶ್ನಿಸಲು 3 ವರ್ಷಗಳ ಕಾಲಾವಕಾಶವಿರುತ್ತದೆ. ಒಂದು ವೇಳೆ ಯಾರಾದರೂ 60 ವರ್ಷಗಳ ನಂತರ ಬಂದು ಪಾಲು ಕೇಳಿದರೆ ಅದನ್ನು ಕಾಲಮಿತಿ ಮೀರಿದ ಕೇಸ್ ಎಂದು ಕೋರ್ಟ್ ಮೊದಲ ಹಂತದಲ್ಲೇ ವಜಾಗೊಳಿಸಬಹುದು. ಅಲ್ಲದೆ ದಶಕಗಳಿಂದ ನೀವು ಆ ಆಸ್ತಿಯ ಅನುಭೋಗದಲ್ಲಿದ್ದರೆ ಅದು ನಿಮ್ಮ ಹಕ್ಕನ್ನು ಇನ್ನಷ್ಟು ಬಲಪಡಿಸುತ್ತದೆ. ದತ್ತು ಪಡೆದ ಮಗನಿಗೆ ಆ ಕುಟುಂಬದಲ್ಲಿ ಹುಟ್ಟಿದ ಮಗನಷ್ಟೇ ಸಮಾನ ಹಕ್ಕುಗಳಿರುತ್ತವೆ. ಒಮ್ಮೆ ದತ್ತು ಪ್ರಕ್ರಿಯೆ ಕಾನೂನುಬದ್ಧವಾಗಿ ನಡೆದರೆ ಹಳೆಯ ಕುಟುಂಬದೊಂದಿಗೆ ಸಂಬಂಧ ಕಡಿದುಹೋಗಿ ಹೊಸ ಕುಟುಂಬದ ವಾರಸುದಾರರಾಗುತ್ತಾರೆ. ಇಲ್ಲಿ ತಾತನೇ ಸ್ವತಃ ಆಸ್ತಿಯನ್ನು ದತ್ತು ಮಗನ ಹೆಸರಿಗೆ ನೋಂದಾಯಿಸಿರುವುದರಿಂದ ಈ ಹಕ್ಕು ಅತ್ಯಂತ ಸುಭದ್ರವಾಗಿದೆ. ಸಾರಾಂಶ ಇಷ್ಟೇ, ನಿಮ್ಮ ಬಳಿ ಹಳೆಯ ನೋಂದಾಯಿತ ದಾಖಲೆಗಳಿದ್ದರೆ ಮತ್ತು ನೀವು ದೀರ್ಘಕಾಲದಿಂದ ಅನುಭೋಗದಲ್ಲಿದ್ದರೆ ಯಾರೂ ಬಂದು ಸುಲಭವಾಗಿ ನಿಮ್ಮ ಆಸ್ತಿ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಇಂತಹ ಪ್ರಕರಣಗಳಲ್ಲಿ ಭಯಪಡುವ ಅಗತ್ಯವಿಲ್ಲ, ದಾಖಲೆಗಳೇ ನಿಮ್ಮ ಅತಿ ದೊಡ್ಡ ಆಯುಧ. ನಿಮ್ಮಲ್ಲೂ ಇಂತಹ ಆಸ್ತಿ ಗೊಂದಲಗಳಿದ್ದರೆ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ Case Study ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.